ಗಜಮುಖನೇ
ಅದು
ಗಣಪತಿಯೇ
ಕಮತೆಯೇ
ನಿನಗೆ ವಂ
ನಿನಗೆ
ನಿನಗೆ ವಂದನೆ. ಸರಿ ಪನೆ
ಬಂದನೆ ಬಂದನೆ ಬಂದನೆ
ಬಂದನತ್ತು ವಂದನೆ.
ಬಂದನೆ ಕಡುಮುಖನೆ ಕಮತೆಯೇ
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ನಿನಗೆ ಪುನನ್ನಿ
ನಿನಗೆ ವಂದನೆ.
ಬಂದನೆ ಅಮ್ಮಿರವ ಪಾಲಿಗೆ ಕಪ್ಪಾಟೋರು ನೀನೇ
ನಂಬಿದವರ ಪಾಲಿಗೆ ಕಲ್ಪತರು ನೀನೇ ನೀನೇ. ಅಯ್ಯ ಕೆಪ್ಪಾಟಿ ಕೆಪ್ಪಾಟಿ ಇಂಜಿನ ಕೆಪ್ಪಾಟಿ ತೂಲ ಯಾವ್ದಾದಗೆ ಸೈಡ್ ತೂಲೆ poorvik ಮುರಣಿ ಬೀಡಿ ಕಟ್ಟದಾಂಡು ಇನ್ನಿತ ಕುಂಟಾರ್ದೆರ ಸುರು ಮಲ್ತದೆ.
ಕೆಪ್ಪಾಟ
ಆಂಡ ಹೇ ಕುಂಟಾರ್ದದು ಆತಿಜ ಏತುಂಡು ಕುಂಟು ಒಂದು ಏರಲ್ಲ ಬಾಜನ್ ದೇಕುನ ಅಂದಿಟ್ಟು ಸಾಬುಂಡು ಎಲ್ಲ ಕುಂಟಾರ್ದೇರೆ ಬಾಜನ್ ದೇಕುನ ಸಾಬುಂಡು ಎಲ್ಲ ಕುಂಟಾರ್ದೇರ ಅಂದ್
ಹ್ಮ್ ಅದು
ಅಂದ ಸೋಕ್ ಆವಡು ಕ್ಲೀನ್ ಆವಡು.
ಕೀನವ
ಹಾ ಆವಡು ಬಾ ಐಟತ್ತಿ ಅರ್ದ್ಯರೆ ಅವು ಬಾಜನ್ ದೆಕ್ಕುನತೆ ಸಾಬೂನು ಆ ಬಾಜನ್ ದೆಕ್ಕುನ ಸಾಬೂನು ಅಲ್ಲೇ ಕುಂಟಾಡ್ದುನ ಮುಲ್ಪ ಕುಂಟಾಡ್ದುನ ಸಾಬೂನ ಬೆಲ್ಪ. ಹ ಅತ್ತ ಎಂಚ ಅರ್ಧುನ ಎಂಚ ಎಂಚ ಅರ್ಧುನು ಅವು ಬಾಲ್ದಿಲ್ಲ ಎಕ್ಕುಜಿ ಐಕೆ ಬೂರುವರ ಅಪ್ಪ ಓಡೆ ಕಲ್ಲು ದೂದಾಕ್ಲೆ ಕಲ್ಲು ದೂದಾಕ್ಲೆ. ಹಾಂ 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 ಸೌಂಡ್ ಬರೋಡು ಸೌಂಡ್ ಬರೋಡು ಎಡ್ಡೆ. ಹಾಂ ಬೊಕ್ಕ ಹಾಂ ತೋಲೆ ಮಾತ ಖಾಲಿ ತೂದು ಕಲ್ತದೆ ನೆಂಬಿ. ಹಾಂ ಹಾಂ ಗುಜು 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 ಅನ್ಪ್ಲೆ ಗುಜು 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 ಗುಜು. ಯಾವ ಏತು ಸೋಪ್ ಆಡ್ನು ದಿಂಜ ಸಾಬೂನು ಆಡ್ರಜ್ಜಿ. ಹಾಂ ಒಂತ ಸಾಬೂನು ಪಾಡ್ರೆಪ್ಪನು ಈ ನಮ್ಮನೆ ಸಾಬೂನು ವಾಂಡ ಸಾಬೂನು ಏತು ಬೋಡಾವು ಬೇರೆ. ಸಾಬೂನು ಪೂರ ಖಾಲಿ ಅಂತೆ ಮೇಲೆ ಅಲ್ಲೇ ಖಾಲಿ ಸಾಬೂನು ಆಡ್ನೆ ಮುರ್ಕವನೆ.
ಕನಿ ಚಾಬುನಾನಿ
ಹಾಂ ಮುರ್ಕವನೆ ಸಾಬೂನು ಆಡ್ನೇನಾ ಎಂಚಿನ ಅರ್ಧವರ ಇರು. ಹಾಂ ಸೋ ಕ್ಲೀನ್ ಅಂಪ್ಲ ಸಾಬೂನೇ ಬಾಡ್ನೆತ್ತು.
ಚೈತಾಂಟಿ ಅತ್ತಲ್ ಚೈತಾಂಟಿ ಅಲ್ಲ ಕೊನ್ನು ಇನ್ನಿ. ಹಾ ಅವು ಸೋಪ.
ಅವ.
ಹಾ ಅಪ್ಪ ಅರ್ಧ ಬ್ಯಾಗ್ ಉರ್ದು ಸುಮಾರು ಕುಂಟುಂಡು ಒಂಜಿ ಕುಂಟು ಅರ್ಧ ಗಂಟೆ ಹಿಡ್ದೋಕ ಅರ್ಧ ಒಂದುಂಡು ಎಂಜಿನ ವಿಷಯ.
ಮಲ್ಲ ಸೊಪ್ಪು
ಹ ಅಪ್ಪ ನೀರು ಬಂದಪ್ಪ ಅರ್ಧ ಗಂಟೆ ಹಿಡ್ದೋಕ ಒಂಜೇ ಡ್ರೆಸ್ ಅರ್ಧ ಒಂದುಲ್ಲಾರು ಈರ್ನ ಸಾಲ್ ಕೊರ್ಲಿ ಅರ್ಧ
ಒಂದಂದ
ಅರ್ಧ್ಯಾರೆ ಕುಂಟುಂಡಿಗೆ.
ಅಂಜ
ಹಾಂ ಕೇಳ್ನೆ
ಬೋರು ಬಾಗಿಲಿ ಎಕ್ಕು
ಕೇಳ್ನೆ ಲೆಪ್ಲೆ ಲೆಪ್ಲೆ ಗಟ್ಟಿ ಲೆಪ್ಲೆ
ಬರಲ ಅಲ್ಲ
ಗಟ್ಟಿ ಲೆಪ್ಲೆ
ಬರಲ ಬರ ಕು ಕು
ಕಣ ಕರು
ಸೋಕಾಡು ಮಾತ ಕೋಡೆ.
ಬೇಗ ಬೇಗ ಅರ್ಧ್ಯಾರ ಬೇಗ ಬೇಗ ಅರ್ಧಲೆ ಬೊಕ್ಕ ಕತ್ತಲೆ ಪಂಡು. ಹಾ
ಐನ ಮಾಡ್ದು ಲುಂಬುದು ಡೆಪ್ಪು
ಲುಂಬುಲೆ ಏನು ಲುಂಬುಲೆ.
ತುಂಬ ಅದು ಡೆಪ್ಪು
ಹ್ಮ್ ಲುಂಬುಲೆ ಬೇಗ ಲುಂಬುಲೆ.
ಬಾಳಿ ಪರ್ಲು
ಓ ಅವೆಂಚಿನ
ಉಂಗಾಡಿ
ಉಣ್ಗಡ ಇಟ್ಟು ಉಣ್ಗುವ
ಆಯಿ
ಐಕ ಬಾಡುಡಿಗೆ
ಎಂಚ
ಎಂಚ ಕ್ಲೀನ್ ಆವತಾ?
ಚಿನ್ನವು
ಹಾ ಕ್ಲೀನ್ ಆವತಿ.
ಉದ್ದಿನ ಪಟ್ಟಿಟ್ಟು ಪರಿಯರ ಬಲ್ಲಿ
ಹಾ ಬೇಗ ಅರ್ಧ ಕೊರ್ಲೆ ಆರೆ ಬೊಕ ಪೋಯರುಂಡಿಗೆ ಬೇಗ ಅರ್ಧದ ಕೊರ್ರೆ.
ಪೋಡಿಗೆ ಹಾಕೊಂಡು ಊರಿಯರೆ ಕೊಚ್ಚಿ
ಹ್ಮ್ ಅರ್ಧಲೆ. ಹಾ ಸೋಕ ಅವಡು. ಹಾ ಉಮಿಲ್ಲ ತುಚ್ಚುಂಡ್ಯಾ ಅದೇ
ದಾದ ಆಲೋಚನೆ ಅನ್ಪು ನಡ್ದು
ಉಮಿಲ್ಲ ತುಚ್ಚುನತೆ.
ಆ ಕಿತ್ತೆ ಅರ್ಧ ಅರ್ಧ ಬೇಗ
ಹಾ ದೀಪತ್ತೆ ಬೇಗ ಅರ್ಧಲೆ ಬೇಗ ಅರ್ಧಲೆ.
ಮುಲಿಪ ಹಾ ಮುಲಿಪ
ಹಾ ಮೊದಲೆ ಮೊದಲೆ ಓ ಜಾರ್ನಿ ಜಾರ್ನಿ. ಹಾ ದಾಲಜಿ ಅರ್ಧಲೆ. ಏರಿ ಇಂಚ ಮಾತ ಇಲ್ಲದ ಬೇಲೆ ಅಂತ ನಾನು ಎಂಕ್ಲೆಗೆಲ್ಲೆ ಬಾಲಕಾರ್ಮಿಕ ಕೇಸ್ ಪಾಡುವೆರ
ಉಂಡು
ಅದೇ. ಪೂರ್ವಿಕೆರೆ ಪೂರ್ವಿಕೆರೆ they ಪೂರ್ವಿಕೆರೆ ಪೂರ್ವಿಕೆರೆ ಇರಗ ಏರ್ನ ಪೂರ್ವಿಕೆರ್ ನಂಜಿ ಎಂದು ಬೈತೇನೆ.
ಅಂಡ ಅಂಡ ಅರ್ಧದು ಆ ಹಾ ಹಾ ಮನ್ಪು
ಹಾ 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 ಅರ್ಧಲೆ ಗುಜು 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 ಅನ್ಪ್ಲೆ. ಹಾ ಎಂಚ ಎಂಚ ಗುಜು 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 ಅನ್ಪನೆ ಅಂಚನಾ ಕಲ್ಲಡು
ಬಾಯಿಡ್ ಸೌಂಡ್ ಕಲ್ಲಡಿ ಇಂಚ ಇಂಚ
ಗುಜು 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 ಗುಜು. ಹಾ ಹಾ ಅಂಚತ್ತೆ ಆಯ್ಕೆ ಟಚ್ ಆವಡು.
ಏತು ಕುರೆಯ ಯಬ್ಬ ಏತು ಕುರೆ ಏಬ್ಬೆ
ಅಂಚ ಚಕ್ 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 ಆವಡು. ಹಬ್ಬ ಎತ್ತು ಕುರಂಡ ತೇಟ್ ಎಂಚ ಅರ್ಧನಪ್ಪ ಅಂದೇನು ಮಾತಾ. ಹ್ಮ್ ಆವ ಆ ಆ ಆ ಹಾಂ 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 ಹಾಂ
ಅಟ್ಟುಂಡು ರಟ್ಟುಂಡಿ ಅಂಚಿ ಬಲೆ.
ಹಾಂ ರಟ್ಟುಂಡು ರಟ್ಟುನು ಅಂಚುವಲೆ ಅಂದಿ ಅವು ನೀರು ರಟ್ಟುನು ಮೊಗಲೆ ಪಂಡಲ ಅರ್ಥ ಆಪುಜಿ ಮುಟ್ಟೊಂತ ತೂಪುನಿ ಅರ್ಧ ನೇನೆ ಅತೆ. ಯಪ್ಪ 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 ಯಪ್ಪ.
ಬೋದ ಮೆಲ್ಲ ಮೆಲ್ಲ ಹಾಕೊಂಡು
ಯಾವ ಯಾವ ಅಂಚಾನ ಪರಿಯು ಪರಿಯು ಪರಿಯು
ಪರಿಂಡವು ಪರೀಂಡು ಮಿಕ್ಕು ಪರಿಂಡತ್ತ
ಗ್ಯಾರಂಟಿ ಎಂಕ್ಲೆ ಕೇಸ್ ಪಾಡುರಾಯ್ ಬಾಲಕಾರ್ಮಿಕ ಕೇಸ್.
ಬಚ್ಚಿನ ನಾಳೆ ಬೆನ್ನ ಲಕ್ಕಂಡ ನಾಳೆ ಬೆನ್ನಂಡ ಅರ್ಧದ
ಯಾವ ಯಾರ್ ದಿನ ಆಜಿಡ್ಲೆ ಪೋಲೆ ದೊಂಬುಗ ಆಜಿಡ್ಲೆ ಯಾವ ಏತ ಹಾಕು ನೀ ಐನ್ ಮಾತ ಹಾಕಂಡ ಆವ
ರಟ್ಟುಂಡು ರಟ್ಟುಂಡು
ರಟ್ಟು ಯಾರೇ ಅಂಚು ಬೋಲೆ. ಅಬ್ಬ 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 ಯಾವ ಯಾವ
ಅಂಚಿ
ಹಾ ಯಾವ
ಅಣ್ಣ ಅಣ್ಣ
ಹ್ಮ್ ಯಾವ ಪುಂಟ್ಲೆ ಪುಂಟ್ಲೆ
ಅಣ್ಣ
ಯಾವ ಲುಂಬುಲೆ ನಾನು ಲುಂಬುದು ಪಾಡ್ನು ಶೋಕ್ ಕ್ಲೀನ್ ಅನ್
ಆಂಡ ಬೊಲ್ದಾಂಡಲ ಐತ್ ಕಲ್ಲರ್ ದುಂಬಿತ್ತಿನ ಕಲರ್ಲ ಚೇಂಜ್ ಆಂಡ್.
ಇದ ಪಾಲ್ದಿದ ಉಲಯ ಬೂರ್ನ ನಿಜನ. ಯಾವ ಏತ್ ಹಾಕುನಿ ದಿಂಜ ಹಾಕ್ಯರಿಜ್ಜಿ ಪುಂಟ್ಲೆ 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 ಆ ಗಟ್ಟಿ ಪುಂಟ್ಲೆ
ಯಾವ ಕೊರು ಪುಂಟು ಪುಂಟು ಲೈನ್ ಆಜಿಡ್ ನುಂಗಡವು ಇಂಚ ಮಂದಿ ಪುಂಟು
ಸೋಕು ಪುಂಟ್ಲೆ ಪೋಡು ನೀರು ಪೂರ ಪೋಡು ಗಟ್ಟಿ ಪುಂಟ್ಲೆ ಅಮ್ಮ ಗಟ್ಟಿ ಪುಂಟ್ಲೆ ಕೂಡ ಹಾಕ್ಯರಿಜ್ಜಿ ಹಾಕ್ಯರಿಜ್ಜಿ ನನ್ನ ಇಂಚನೆ ಒಂಜೊಂಜೇ ಕಲ್ತೊಂದು ಪೋನಾಂಡು ಹದಿನೈದು ವರ್ಷ ಆನಾಗ ಪೂರ ಒಂಜಿ ಗೃಹಕ್ಕೆ ಆಪನಂಚಿನ ಒಂಜಿ ನಿಕ್ ಇಂಚಿನ ನನ್ ಪೇರು ಕ್ವಾಲಿಟೀಸ್ ಬರ್ಪುಂಡು.
ಅಲ್ಲಿ ನುಂಗುಡಿತ್ತೆಗ ನಂಗೆ ಬೋಡಿತ್ತೆ ನಂಗೆ ಪಾಯರ ಉಂಟು.
ಹ್ಮ್ ಯಾವ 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 ಐನ ಆಜಿಡ್ಲೆ ಬಲ್ಲೆ ಅವು ಆಜಿಡ್ಲೆ ಅಲ್ಲಿ ದೊಂಬು ಪೋಪುಂಡು ಬೊಕ ಆಜಿಡ್ಲೆ ಆಜಿಡ್ಲೆ ಆಜಿ ಅವಳು ಎಂಜಿನ ಆಜಿನ ಅವಳು ಉಣ್ಗುವ ಅವಳು ಬಲ್ಲಡು ಆಜಿರೋಡು ಬಲ್ಲಡು. ಹಾ ತೊಂಬುಗು. ಹ್ಮ್ ಇದು ಅವಳು ಗೇಟೆಡ್ ಆಜಿಡ್ಲೆ ಗೇಟೆಡ್ ಕೂಡ ಮುರ್ಕಾರಿಜ್ಜಿ. ಹಾ ಹಾ ಐಟು ಕೊನೊಪ್ಪಿನ. ಹಾ ಹಾ ಅಲ್ಲ ಕರೆಕ್ಟ್ ಗೊತ್ತುಂಡ ಹಾಗೆ ನಿಕ್ಲು ಕೊನೊಪ್ಪಾರ ತಂದದೇ ಕೊನೊಪ್ಪಿನಿ ಆಜಿಡ್ರೆಗೆ ಓಲೆ ಅಲ್ಪ ಬೊರ್ಚ ಅದು ದೂರ ಆಪುಂಡವ ಆಜಿಡ್ನ ಅವಳು ಬೊರ್ಚ ಮುಟ್ಟೋಡ ಆಜಿರ್ಗ ಗೇಟೆಡ್ ಆಜಿರ್ಗ ಗೇಟೆಡ್ ಬಲೆ ಅವು ದೂರ ಅಂಡು ಓ ಅಲ್ಪ ಆಜಿಗ ಗೇಟ್ಗೆ ಪೊಯ್ ಗೇಟದಲ್ಲ ಆಜಿರ್ಗ ಬೇಗ ಬಲೆ ಬೇಗ. ಹಾ ಹಾ ಅವಳು ಆಜಿರ್ಲಿ.
ಹ್ಮ್ ಹ್ಮ್ ಆಜಿಡ್ಲೆ. ಹ್ಮ್ ಕುಡುಪುಲೆ ಫಸ್ಟ್ಗೆ ಕುಡುಪುಲೆ ಇಂಚ ನೀರು ಪೂರ ಪೋಡು. ಹಾಂ, ಸೋಕು ರಡ್ಡು ಕೈಟ್ ಹತ್ತದು, ರಡ್ಡು ಕೈಟ್ ಇಂಚ ಬತ್ತದು ಸೋಕು ಇಂಚ ರಡ್ಡು ಬುಡ್ಪಾದು ಸೋಕು ಬುಡ್ಪಾವಡ ಏನು. ಹಾ, ಸೋಕು ಬುಡ್ಪಾಲೆ, ಫುಲ್ ಬುಡ್ಪಾಲೆ. ಅಂಚನ ಆಜಿಡ್ನು ಅವು ತೂತು ಜೈ ಆಜಿಡ್ನಾ ಕುಂಟ ಆಜಿಡ್ನೆ ನೀ ತೂತು ಜಾ ಈ ಫೇಲ್ ಆಂಡ್ ಈ ತೂತು ಜಾ ಈ ಫೇಲ್ ಅಪಗ ಕುಂಟರ್ದೆರಾಯ್ಜಿ ಬಿಡಿಗಟ್ಟಿರಂತಾಂಡಲವು ಕುಂಟರ್ದೆರಾಯ್ಜಿ. ಹ್ಮ್ ಅಂಚನ ಆಜಿಡ್ನು ಇಜ್ಜ ಅವು ಫೇಲ್, ಅವು ಫೇಲ್ ಆಂಡ್ ಈ ತೂತು ಜ ಈ ತೂತು ಜ ದಾದಿ. ಹಾ, ಕರೆಕ್ಟ್ ಆಪುಂಡತಿ, ಕರೆಕ್ಟ್ ಆಪುಂಡತಿ. ಹ್ಮ್ ಅಂಚ poorvik ಕುಂಟರ್ದೆರ್ಲ ಕಲ್ತಿ. ನನ್ನ ನನ್ನ ಇಂಜಿನ ಅಡಿಗೆ ಅನ್ಪೆರ್ಲ ಕಲ್ಪೆರಿಜ್ಜ ಅಡಿಗೆ ಅನ್ಪೆರೆ ಕಲ್ಪೆರಂಡ ಅಂದ ಆಡ್ ಪೂರ ಕಲ್ಪಲೆ ಅವೇ. ಹಾ, ಅವಳು ಮಣ್ಣುಂಡಿ ಚೂರು ಮಿತ್ತ ಆಜಿರೊಡಿತ್ತನು, ಓ ಮೂಲೆ ಮಾತ ಆಜಿರೊಡಿತ್ತನು ಅವು ಎಕ್ಕು ಜೀರಿಗೆ. ಉಣ್ಗಡೆ ಉಣ್ಗಡೆ ದೊಂಬು ಉಣ್ಗಡೆ. ಹಾ, ದೊಂಬು ಮಾತ್ರ ಇತ್ತ ಬರಂದು ನನ್ನ ಎಲ್ಲ ಕಾಂಡೆ ಬರು ಅವೇ. ಪೊಯ್ ಯಾವ ಉಣ್ಗಡ. ಹ್ಮ್ ಪೊಯ್. ಹ್ಮ್ ಅವಳು ಸುಮಾರು ನನ್ನೆಲ್ಲ ಅರ್ಧ್ಯಾರೆ ಅದೇ ಅರ್ಧ್ಯಾರ ಕಂಡಾಬಟ್ಟೇನು ನನ್ನೆಲ್ಲ. ಅವು ಪಡ ಅವು ಪಡ ಅವು ಎಲ್ಲರ್ದಲ್ಲಿ ಎಲ್ಲರ್ದಲ್ಲಿ ಅವು. ಅವು ಅರ್ಧದ ಆತಂಡ ಆತಂಡ ಆತಜ ಅವು ಎಲ್ಲರ್ದಲ್ಲಿ ಎಲ್ಲರ್ದಿಲ್ಲ ಅವೇ. ಬಕ ಬಕ ಇನಿಯೇನಾ ಇನಿಯೇನಾ ಆನಿತ ನೆರ್ಪೇರಿತ ದೊಡ್ಡ ಬತ್ತೇರಂಡ ದೊಡ್ಡ ಇಜ್ಜ ನೆಟಾತನ ಬತ್ತೇರ ನೆರ್ಪೇರ್ ನಿಕ ದೊಡ್ಡ.
ಕಟ್ಟುಂಡು ಅಂಚು
ಹಾ, ರಟ್ಟುಂಡ ಅವು. ಹಾ, ಎಂಕಲ್ನ poorvik ಒಂಜೊಂಜೊಂಜೊಂಜೊಂಜೊಂಜಿ ಕಲ್ತ ಒಂದುಲ್ಲೆ. ಹಾ, ದಾದ ವಿಷಯ ಗೊತ್ತುಚಿ. ಅಂಚ ಮುರಣಿ ಬೀಡಿ ಕಟ್ಟೆರೆ ಕಲ್ತದೆ ಇತ್ತೆ ಇನಿ ಕುಂಟಾರ್ದೊನಿಗೆ. ಅಂಚ ದಾದಾಲ ಒಂಜಿ ಮಲ್ತೊಂದು ಉಪ್ಪಿ ಇಲ್ಲಡ್. ಅಂಚ ಮುರಣಿ ವೀಡಿಯೋಸ್ ಮಾತ ಮಸ್ತ್ ಜನ ತೂತಾರು, ಮಸ್ತ್ ಕಮೆಂಟ್ಸ್ ಬಾರ್ದಾರು ಪೂ ಪಂದ್. ತೂಕ ನನ್ನ ದಾದ ಮಾತ ಮಲ್ಪೆಂದು. ಉಂದು ಶಾರ್ಟ್ ವೀಡಿಯೋಸ್ ಲಾಗ್ ಟೈಪ್ ಅತ್ ಮತ್ತೊಂದು ಅನ್ಎಕ್ಸ್ಪೆಕ್ಟೆಡ್ ತಿಕ್ಕುನಂಚಿನ. ಅಂಚನೆ ರಡ್ಡ್ ಮೂಜಿ ಕ್ಲಿಪ್ಸ್ ಮಾತ ಒಟ್ಟಿಗೆ ಸೇರಾದ್ ನಿಕ್ಲೆಗ್ ತೋಜಾವೊಂದುಪ್ಪುನು. ಅಂಚ ತೂಲೆ, ಎಂಜಾಯ್ ಮಲ್ಪಲೆ ಆತೆ ಆತೆ ಪನೊಲಿ. ಬೊಕ್ಕ ಅಂದು ಲಾಗ್ ಅಂದ್ ಮಲ್ತಿನತ್ತು, ಸಡನ್ ಸಡನ್ ಏದಾದಲ ಮಲ್ತೊಂದು ಉಪ್ಪುನಾಗ ದೆತ್ತೊಂದು ಉಪ್ಪುನಂಚಿನ ಅದು. ಬೊಕ್ಕ ದಾದ ಇತ್ತೆಲ್ಲ ಒಂಜಿ ತೂಯೆರೆ ಒಂಜಿ ಖುಷಿ ಆಪುಂಡು ಜೋಕುಲ್ನ ಒಂಜಿ ಇತ್ತೆಲ್ಯ ಪ್ರಾಯಡ್ ಅಕ್ಲ ಮಲ್ಪುನಂಚಿನ ಒಂಜಿ ಅಕ್ಲ್ನ ವರ್ತನೆ ಅಂಚ. ಓಕೆ, ಅಪಗ ಈ ಲಾಗ್ ನಡಿಗೆ ಎಂಡ್ ಮಂತೊಂದುಲ್ಲ. ನೆಕ್ಸ್ಟ್ ಲಾಗ್ ತಿಕ್ಕ. Bye, take care, see you.